ಗೈಸ್ ಬನ್ನಿ, ಇವತ್ತು ನಿಮಗೆ ಒಂದೊಳ್ಳೆ ಪ್ಲೇಸ್ ತೋರಿಸ್ತೀನಿ. ನಮ್ಮ ಚನ್ನಪಟ್ಟಣದಲ್ಲೇ ಒಂದು ಮೋಸ್ಟ್ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಗೈಸ್ ಇದು. ಬನ್ನಿ ಇವಾಗ ನಾ ಇವತ್ತು ಆ ಪ್ಲೇಸ್ ನೋಡಿದ್ರೆ ನೀವು ಖುಷಿ ಪಡ್ತೀರಾ.
ನಾಳೆ ಅನ್ನೋದು ಏನು ಹೇಳಿ? ಬರೀ ಒಂದು ಕಲ್ಪನೆ. ನಿನ್ನೆ ಅನ್ನೋದು ಜೀವನ ಅಲ್ಲ, ಬರೀ ಒಂದು ನೆನಪು.
ಬನ್ನಿ ಇವಾಗ ಶೂ ಹಾಕೊಂಡು ಹೊರಡೋಣ. ಇವಾಗ ಬೈಕ್ ಎತ್ಕೊಂಡು ಹೊರಡೋಣ. ಓ, ಬೈಕ್ ಸ್ವಲ್ಪ ಧೂಳು ಹಿಡ್ಕೊಬಿಟ್ಟೈತೆ, ಬನ್ನಿ ಸ್ವಲ್ಪ ಹಂಗೆ ಒರೆಸೋಣ.
A few moments later.
A few inches later.
ಹಾಂ ಗೈಸ್, ಇಲ್ಲಿಂದ ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು.
ಐದು ಗಂಟೆವರೆಗೂ ಓನರ್ ಬಂದಿಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ರೇವ್ ಮಾಡು ಬ್ರೋ.
ನಮ್ ಕೈಗೆ ಸಿಗಾಕೊಂಡ್ರೆ ಅವ್ರ ಪಿಚ್ಕಾರಿ ಮಾಡೇ ಕಳ್ಸುದ್ ನಾವು ಅವ್ರನ್ನ.
ಅಣ್ಣ, ಈ ಪ್ಲೇಸ್ ಹೆಸರು ಹೆಸರು ಬಂದು ಕಣ್ವ ಡ್ಯಾಮ.
ಕಣ್ವ ಡ್ಯಾಮ್.
ಏನೇನು ಆ್ಯಕ್ಟಿವಿಟೀಸ್ ಐತಣ್ಣ?
ಇಲ್ಲಿ ಬಿಗ್ ಬೋಟ್ ಎರಡು ಐತೆ, ಸ್ಪೀಡ್ ಬೋಟ್ ಎರಡು ಐತೆ.
ಹಾಂ, ಬಿಗ್ ಬೋಟ್ ಇದೇನಾ?
ಹಾಂ, ಸ್ಪೀಡ್ ಬೋಟು ಅಲ್ಲಿ ಐತೆ.
ಹಾಂ ಹಾಂ ಅಣ್ಣ.
ಅಲ್ಲಿಗೆ ಹೋಗಿ ನಿಮಗೆಲ್ಲ ಕಾಣಿಸುತ್ತೆ.
ಎಷ್ಟೆಷ್ಟು ಅಣ್ಣ ಅದು ಪರ್ ಪರ್ಸನ್ನು?
ಸ್ಪೀಡ್ ಬೋಟ್ಗೆ ಇನ್ನೂರೈವತ್ತು.
ಒಬ್ರಿಗಾ? ಹ್ಞೂ, ಇನ್ನೂರು ರೂಪಾಯಿ.
ಹ್ಞೂ, ಬಿಗ್ ಬೋಟ್ಗೆ ಇನ್ನೂರು ರೂಪಾಯಿ ಒಬ್ರಿಗೆ.
ಅದು ಹೆಂಗೆ ಎಲ್ಲರೂ ಇದು ಎಷ್ಟು ಜನ ಬರ್ಬೇಕು ಅಲ್ಲಿಗೆ ಹೋಗೋಕ್ಕೆ?
ಮ್ಯಾಕ್ಸಿಮಮ್ ಹನ್ನೆರಡು ಜನ, ಇಪ್ಪತ್ತೈದು ಜನ ಗಂಟ ಆಗುತ್ತೆ.
ಮ್ಯಾಕ್ಸಿಮಮ್ ಹಾಂ, ಹನ್ನೆರಡು ಜನ ಬಂದಾದ್ಮೇಲೆ ಕರ್ಕೊಂಡು ಹೋಗೋದಾ? ಇಬ್ಬಿಬ್ಬರೇ ಹೆಂಗೆ ಕರ್ಕೊಂಡು ಹೋಗಲ್ಲ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇಬ್ರು ಕರ್ಕೊಂಡೋದ್ರೆ ಏನಿದೆ ಆಗುತ್ತೆ.
ವರ್ಕೌಟ್ ಆಗಲ್ಲ ಅಂತ. ಹ್ಞೂ ಸರಿ ಅಣ್ಣ, ಆಯಿತು.
ಹೋಗಿ ಫೋಟೋ ತಗೊಂಡ್ರೆ.
ಹ್ಞೂ ಹ್ಞೂ ಟಿಕೆಟ್ಸಲ್ಲಿ ಇಲ್ಲೇನಾ?
ಹ್ಞೂ.
ಸರಿ ಅಣ್ಣ, thanks ಅಣ್ಣ. ಗೈಸ್ ಬನ್ನಿ, ಇವಾಗ ಕಣ್ವ ಡ್ಯಾಮ್ ಹತ್ರ ಬಂದಿದ್ವಿ. ಇಲ್ಲೆಲ್ಲ ನೋಡಿ ಹೊಸ್ದಾಗಿ Kerala Boating ಎಲ್ಲ ಬಂದೈತೆ.
ಬನ್ನಿ ಇವಾಗ ನೋಡೋಣ ಹೆಂಗೆ ಅಂತ. ನೋಡಿ, ನೀವು ಎಷ್ಟೊತ್ತಲ್ಲಿ ಬರ್ಬೇಕಂದ್ರೆ ನೋಡಿ, ಈವ್ನಿಂಗ್ ಹಿಂಗೆ ಸನ್ಸೆಟ್ ಆಗೋ ಟೈಮಲ್ಲಿ ಬಂದ್ರಂತೂ ವ್ಯೂ ಮಸ್ತಾಗಿರುತ್ತೆ, ಕ್ರೇಜಿಯಾಗಿರುತ್ತೆ ಅನ್ಕೊಳ್ಳಿ. ನೋಡಿ, ಇಲ್ಲಿ ಫಿಶಿಂಗ್ ಎಲ್ಲ ಮಾಡ್ತವ್ರೆ. ಇದು ಬಂದು ದೊಡ್ಡ ಬೋಟು, ಇದು ಸ್ಪೀಡ್ ಬೋಟ್ ಐತೆ. ಇದು ಸ್ಪೀಡ್ ಬೋಟ್ ಬಂದು ಪರ್ ಪರ್ಸನ್ ಟೂ ಫಿಫ್ಟಿ ಅಂತೆ. ಇದು ಬಂದು ಟೂ ಹಂಡ್ರೆಡ್ ಪರ್ ಪರ್ಸನ್ನು. ಇದು ಮ್ಯಾಕ್ಸಿಮಮ್ ಟ್ವೆಲ್ವ್ ಮೆಂಬರ್ಸ್ ಆದಮೇಲೆ ಕರ್ಕೊಂಡು ಹೋಗೋದಂತೆ ಗೈಸ್. ಹಂಗೆ ನೋಡಿ, ಕ್ರೇಜಾಗೈತೆ. ಬರೋದಾದ್ರೆ ಬನ್ನಿ ಗೈಸ್, ನಮ್ಮ ಚನ್ನಪಟ್ಟಣದಲ್ಲೇ ಹೊಸ್ದಾಗಿ ಬಂದಿರೋದು ಇದು ಕಣ್ವ ಡ್ಯಾಮು. ನೋಡಿ, ಇಲ್ಲಿ ಇವಾಗ ಫಿಶಿಂಗ್ ಮಾಡ್ತವ್ರೆ, ನೋಡೋಣ ಬನ್ನಿ.
ಏನಪ್ಪ ಅಷ್ಟು ದೂರ ಅಷ್ಟೇ.
ನೋಡಿ, ಫಿಶ್ ಎಲ್ಲ ಸಿಕ್ಕೈತೆ.
ಎಳಿತಾ ಎಳಿತಾ ಬೋಟೆ ಎಳ್ದು ಬಿಡು, ಹೇಳ್ತೀನಿ.
ಬನ್ನಿ ಗೈಸ್, ಇವಾಗ ಬೋಟ್ ಹತ್ರ ಹೋಗೋಣ. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಆಮೇಲೆ ಯಾರು ಎಂಟ್ರಿ ಇಲ್ಲ ಗೈಸ್, ನಾವು ಪರ್ಮಿಷನ್ ತಗೊಂಡಿದೀವಿ ಹೋಗಕ್ಕೆ. ಬನ್ನಿ ಇವಾಗ ಹೋಗೋಣ. ಹಾಂ, ಕ್ರೇಜಿ ಗೈಸ್ ಎಕ್ಸ್ಪೀರಿಯನ್ಸ್ ಅಂತೂ ಬೋಟ್ ಮೇಲೆ. ನೋಡಿ, ಇದು ಕೇರಳ ಬೋಟ್ ಅಂತ, ಕೇರಳ ಇಂದ ಬಂದಿರೋದು. ನೋಡಿ, ಕ್ರೇಜಿ ಆಗೈತೆ ಗೈಸ್. ಇದು per person two hundred rupees ಅಂತೆ. ಮ್ಯಾಕ್ಸಿಮಮ್ಮು ಟ್ವೆಲ್ ಮೆಂಬರ್ಸ್ ಬಂದಾದ್ಮೇಲೆ ಕರ್ಕೊಂಡು ಹೋಗೋದು. ಬನ್ನಿ ಇವಾಗ ಅಂಕಲ್ ಅವ್ರನ್ನ ಕೇಳೋಣ. ಅಣ್ಣ, ನೀವೇನಾ ಬೋಟ್ ಓಡಿಸೋರು? ನೀವೇನಾ ಬೋಟ್ ಓಡಿಸೋರು? ಅವರಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ನೋಡಿ, ಬೋಟ್ ಒಳಗಡೆ ಅಂತೂ ಸಖತ್ತಾಗೈತೆ. ಇವಾಗ ಬೋಟ್ ಬಂತು, ಮೂವ್ ಆಗ್ತಿದೆ, ಮೂವ್ ಆಗ್ತಿರೋ ತರ ಕಾಣ್ತೈತೆ ಗೈಸ್. ನೀವೇನಿದ್ರು ಸನ್ಸೆಟ್ ಟೈಮಲ್ಲಿ ಬಂದರೆ ವ್ಯೂ ಅಂತೂ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ಬೆಂಗಳೂರಿಂದ ಎಲ್ಲ ಬರ್ತೀರಾ ಅಂದರೆ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಬನ್ನಿ, ಒಂದು ಒಂದಿನ ಎಂಜಾಯ್ ಮಾಡ್ಕೊಂಡು ಹೋಗಕ್ಕೆ ಸಖತ್ತಾಗಿರುತ್ತೆ. ಮತ್ತು ಇಲ್ಲೇ ಬಂದರೆ ಇಲ್ಲಿ ಫಿಶ್ ಫ್ರೈ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ ಎಕ್ಸಿಟಲ್ಲಿ. ಅಲ್ಲೆಲ್ಲ ಫಿಶ್ ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಗೈಸ್, ಹುಡುಗರೆಲ್ಲ ಬಂದರೆ. ಬನ್ನಿ ನೀವು. ಗೈಸ್, ಕ್ರೇಜಿ ವಿಷಯ ಏನಂದ್ರೆ ವಿಡಿಯೋ ಮಾಡ್ತಿದ್ದೋ ರೀಲ್ಸು, ಅದಕ್ಕೋಸ್ಕರ ಅಂಕಲ್ ಲೈಟ್ ಎಲ್ಲ ಆನ್ ಮಾಡ್ಕೊಟ್ರು ಗೈಸ್. ನೋಡಿ, ಕ್ರೇಜಿ ಕಾಣಿಸ್ತೈತೆ ಹೋಟೆಲ್ ಅಂತೂ. ಬನ್ನಿ ಇವಾಗ ಹೊರಡೋಣ. ಅವ್ರಿಗೂ ಪಾಪ ಜಾಸ್ತಿ ಹೊತ್ತು ಬೇಜಾರು ಮಾಡೋದು ಬೇಡ ಒಳಗೆಲ್ಲ ಇದ್ದು.
ಗೈಸ್, ಸನ್ಸೆಟ್ ನೋಡಿ ಗೈಸ್.
ಗೈಸ್ ನೋಡಿ, ಆನ್ the way ಹೋಗ್ತಿದ್ದು, ಬಟ್ ನೋಡಿ ಹಂಗೆ ಒಂದು ಸೂರ್ಯ ಸನ್ಸೆಟ್ ಕಾಣಿಸ್ತು. ಕ್ರೇಜ್ ಆಗಿತ್ತು ಲೊಕೇಶನ್, ಅದಕ್ಕೆ ಫೋಟೋ ತೆಗಿಯೋಣ ಅಂತ ಬಂದ್ವಿ ಗೈಸ್.
ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕ್ರೇಜ್ ಆಗಿತ್ತು ನೋಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.